Hi friends, welcome back to our channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ನಿಮ್ಗೆ ಇವತ್ತಿನ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ನಿಮ್ಮದಾದ ಒಂದು ಲೈಕ್ ಇರಲಿ. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ <laughs> ವಿಡಿಯೋ ಬಂದುಬಿಟ್ಟು ಯಾವ್ದ್ರ ಬಗ್ಗೆ ಇದೆ ಅಂತೇಳಿ ನಿಮಗೆ ಗೊತ್ತಿದೆ ಸ್ನೇಹಿತರೆ. ಹೌದು, ಇವತ್ತಿನ ದಿನ ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ನಮ್ಮ ದಾವಣಗೆರೆಯಲ್ಲಿರುವಂತಹ gajinamane ಗ್ಲಾಸ್ ಹೌಸ್ ನೋಡೋದಕ್ಕೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ನಾವು ಒಳಗಡೆ ಹೋಗಬೇಕು ಅಂತಂದರೆ ಟಿಕೆಟ್ಸ್ ತೊಗೊಳ್ಲೇಬೇಕು, ಕೊಡಲೇಬೇಕು, ಒಳಗಡೆ ಹೋಗಲೇಬೇಕು ಸ್ನೇಹಿತರೆ. ಹಾಗಾಗಿ ತಾಯಿ ಮಗ ಹೋಗಿ ಇಬ್ಬರು ಟಿಕೆಟ್ಸ್ ತೊಗೊಂಡು ಬಂದರು. ಅಲ್ಲಿವರೆಗೂ ನಾನೆಲ್ಲ ಸ್ವಲ್ಪ ಕ್ಲಿಪ್ಪಿಂಗ್ಸ್ ತಗೊಂಡೆ. ನಂತರದಲ್ಲಿ ಒಳಗಡೆ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ಬನ್ನಿ ನೋಡ್ಕೊಂಬರೋಣ ಯಾವ ರೀತಿಯಾಗಿದೆ ಅಂತೇಳಿ. ನಿಮ್ಗೆ ಇಷ್ಟ ಆಗಿತ್ತಂದರೆ ಮರೀದೆ ಒಂದು ಲೈಕ್ ಕೊಡ್ತೀರಾ? ಹಾಗೆಯೇ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ, ತುಂಬಾ ಸುಂದರವಾಗಿ ಕಾಣಿಸ್ತಾ ಇದೆ ಅಂತಲೇ ಹೇಳ್ಬೋದು. ಹಾಗೆಯೇ ಆ ಸೂರ್ಯ ಅಸ್ತ ಆಗ್ತಾಯಿತ್ತು, ಸೂರ್ಯಾಸ್ತ ಸ್ನೇಹಿತರೆ, ಸೂರ್ಯಾಸ್ತ ಸೂರ್ಯಾಸ್ತ. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತಲೇ ಹೇಳ್ಬೋದು. ಅಷ್ಟು 5:30 ಆಗ್ತಾಯಿದ್ರು, ಟೈಮ್ ಬಂದು 5:30 ಆಗ್ತಾಯಿದ್ರು. ತುಂಬಾ ಬಿಸಿಲು ಅಂದರೆ ಬಿಸಿಲು ಕಾಣಿಸ್ತಾ ಇತ್ತು ಸ್ನೇಹಿತರೆ. ಹಾಗೆಯೇ ನನಗಂತೂ ಈ ಮರ ಗಿಡಗಳು ಇದನ್ನೆಲ್ಲ ಹೂವಿನ ಗಿಡಗಳು ನೋಡ್ತಾ ಇದ್ದರೆ ನನಗಂತೂ ತುಂಬಾ ಖುಷಿ ಆಗ್ತಿತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಎಲ್ರಿಗೂ, ನನಗೆ ಅಂತಲೇ ಅಲ್ಲ, ಪ್ರತಿಯೊಬ್ಬರು ಎಲ್ರಿಗೂ ಇಷ್ಟ ಆಗುತ್ತೆ ಅಂತಲೇ ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಬನ್ನಿ ಸ್ನೇಹಿತರೆ, ನಮ್ಮ gajinamane ಒಳಗಡೆ ಹೋಗೋಣವಾ, ನೀವು ಬನ್ನಿ ನನ್ನ ಜೊತೆ. ಹಾಗೆಯೇ ಎಲ್ಲೋದ್ರೂ ಫೋಟೋ ತಗೊಳ್ಬೇಕಲ್ವ, ಹಾಗಾಗಿ ಒಂದು ಫೋಟೋ ತೆಕ್ಕೊಳ್ಳೋಣ ಅಂತೇಳಿ ಎಲ್ಲರೂ ನಿಂತ್ಕೊಂಡಿದ್ದೀವಿ ಸ್ನೇಹಿತರೆ. ಹಾಗೆಯೇ ಒಂದು ಫೋಟೋ ತೆಕ್ಕೊಂಡು ನಾವು ಮುಂದಕ್ಕೆ ಒಳಗಡೆ ಹೋಗೋಣಂತೆ. ಯಾವ ರೀತಿಯಾಗಿದೆ, ಹೇಗಿದೆ ನೋಡೋಣ. ನಿಮ್ಮಷ್ಟೇ ಕುತೂಹಲ ಕಾತುರ ಎಲ್ಲ ನನಗೂ ಇತ್ತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ಸುಮಾರು ಸಲ ಬಂದಿದ್ದೀನಿ, ಬಂದರೂ ನನಗೆ ಈ ಪ್ಲೇಸ್ಗಳೆಲ್ಲ ನೋಡೋದಕ್ಕೆ ಆಗಿರಲಿಲ್ಲ. ಈ ಸಲ ಏನೋ ಗೊತ್ತಿಲ್ಲ ಸ್ನೇಹಿತರೆ, ಇನ್ನೂ ಪ್ಲೇಸ್ಗಳು ನೋಡೋವಿದ್ದು, ಆದರೆ ಇರಿ ಇರಿ ಅಂತ ಹೇಳ್ತಾಯಿದ್ರು. ನಾನೇ ಇಲ್ಲ ಹೋಗಬೇಕು ಅಂತೇಳಿ ಬಂದುಬಿಟ್ಟೆ. ಮತ್ತೆ ಬಂದಿದ್ದಾದಮೇಲೂ ಬೈತಾಯಿದ್ರು, ನಾವು ಊರಿಂದ ಬರೋ ಟೈಮಿಗೆ ಒಂದು ಎಡವಟ್ಟಾಯಿತು, ಹಾಗಾಗಿ ಬೈತಾಯಿದ್ರು, ನೀವು ಇರು ಅಂತಂದರೂ ಇರಲಿಲ್ಲಲ್ಲ, ಅದಕ್ಕೆ ಹೀಗಾಗಿದ್ದು ಅಂತೇಳಿ. ಏನು ಮಾಡೋದಕ್ಕೆ ಆಗೋದಿಲ್ಲ ಸ್ನೇಹಿತರೆ. ನೋಡೋಣ, ನಮ್ಮ ಇದರಲ್ಲಿ ಯಾವ್ಯಾವಾಗ ಯಾವ್ದ್ಯಾವುದು ನಮಗಿದು ಆಗಬೇಕಲ್ಲ, ಅದು ಖಂಡಿತವಾಗ್ಲೂ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ಇಷ್ಟಾದರೂ ನೋಡಿದ್ವಲ್ವ, ಅದಕ್ಕೆ ತುಂಬಾ ಖುಷಿ ಪಡಬೇಕು ಅಂತ ನಾನು ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ಒಳಗಡೆ ಹೋಗ್ತಾ ಯಾವ ರೀತಿಯಾಗಿ ಕಾಣಿಸ್ತಾ ಇದೆ ಅಂತ ನೋಡಿ ಸ್ನೇಹಿತರೆ. ಹಾಗೆಯೇ ನನಗಂತೂ ತುಂಬಾ ಖುಷಿ ಆಯಿತು. ಕೈಯೆಲ್ಲ ಈ ರೀತಿಯಾಗಿ ಇದನ್ನು ಮಾಡ್ತಾಯಿದ್ದೀನಿ. ಚಿಕ್ಕ ಮಕ್ಕಳಲ್ಲಿ ತುಂಬಾ ಎಲ್ಲ ಹಿಂಗೆ ಸುತ್ತು ರೌಂಡ್ ಹಾಕ್ಬಿಡ್ತಾರಲ್ಲ, ಆ ರೀತಿ ಎಲ್ಲ ಇದನ್ನು ಮಾಡಬೇಕು ಅನ್ನಿಸ್ತಾ ಇತ್ತು. ಆದರೆ ಯಾರಾದರೂ ನೋಡಿದ್ರೆ ಏನು ಅಂದ್ಕೊಳ್ತಾರಪ್ಪ ಅನ್ನೋದು ಒಂದು ಇದು ಸ್ನೇಹಿತರೆ. ನಮಗೆ ಗೊತ್ತಿಲ್ಲದೇ ನಮ್ಮ ಒಳಗಡೆ ಇರುವಂಥ ಏನು ಪುಟ್ಟ ಮಗು ಅಂತಾರಲ್ವ, ಏನು ಪುಟಾಣಿ ಮಗು, ಅದು ಹೊರಗಡೆ ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಯಾಕಂದರೆ ತುಂಬ ನಾವು ಎಷ್ಟು ನಮ್ಮೊಳಗಡೆ ಅದನ್ನ ಇಟ್ಕೊಳ್ತೀವಿ ಅಂದರೂ ಅದು ನಮ್ಮ ಖುಷಿ ಹೊರಗಡೆ ಖಂಡಿತವಾಗ್ಲೂ ನಮ್ಮ ಮನಸ್ಸಿಗೆ ತುಂಬಾ ಖುಷಿ ಆದಾಗ ಅದು ಬರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಒಳಗಡೆಯಿಂದ ಎಲ್ಲ ಈ ರೀತಿಯಾಗಿ ಕಾಣಿಸ್ತಾ ಇದೆ ನೋಡಿ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟ್ ಏನಪ್ಪ ಅಂತಂದರೆ, ನಾನು ಯಾಕೆ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ ಅಂದರೆ, ಸಾಂಗು ಪ್ಲೇ ಆಗ್ತಾಯಿತ್ತು ಸ್ನೇಹಿತರೆ. ತುಂಬಾ ಎಷ್ಟು ಚೆನ್ನಾಗಿತ್ತು ಅಂತಂದರೆ ಸಾಂಗ್ ಎಲ್ಲದು ಕೇಳೋದಕ್ಕೆ ತುಂಬಾ ಹಿತ ಅನ್ನಿಸ್ತಾ ಇತ್ತು. ಹಾಗೆಯೇ ಅದರೊಳಗಡೆ ಎಲ್ಲ ಕೂತ್ಕೊಂಡು ಸ್ವಲ್ಪ ಇನ್ನೂ ನಾವು ಟೈಮ್ ಸ್ಪೆಂಡ್ ಮಾಡಬೇಕಾಗಿತ್ತು ಅಂತ ನನಗೆ ಇವಾಗ ಅನ್ನಿಸ್ತಾ ಇದೆ ಸ್ನೇಹಿತರೆ. ನೋಡೋಣ ಸ್ನೇಹಿತರೆ, ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಏನಿದೆ ಏನು ಕೊನೆ ಅಲ್ವಲ್ಲ, ಇನ್ನು ಮುಂದಕ್ಕೆ ಯಾವಾಗಾದರೂ ಹೋಗ್ತಾ ಇರ್ತೀವಿ. ಹಾಗಾಗಿ ತುಂಬಾ ಖುಷಿ ಆಯಿತು ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದೆಷ್ಟು ಸಲ ಹೇಳಿದ್ದೀನಿ ಏನೋ, ತುಂಬಾ ಖುಷಿ ಆಯಿತು ಅಂತೇಳಿ. ಹಾಗೆಯೇ ನಾವು ಮುಂದೆ ಯಾವ ರೀತಿ ಎಂಟ್ರಿ ಕೊಟ್ಟಾಗ ಏನಿರುತ್ತಲ್ಲ ಸ್ನೇಹಿತರೆ, ಹಿಂದೆಯಿಂದನೂ ಅದೇ ರೀತಿಯಾಗಿರುತ್ತೆ ಸ್ನೇಹಿತರೆ. ಅಲ್ಲಿ ನೆಕ್ಸ್ಟ್ ಹೋಗ್ತಾ ಎಲ್ಲ ಮಕ್ಕಳಿಗೆ ಆಟ ಆಡೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿ ಪಾರ್ಕ್ ಟೈಪು ಎಲ್ಲ ಮಾಡಿದ್ದಾರೆ. ಎಕ್ಸಸೈಸ್ ಮಾಡೋದಕ್ಕೆ ಎಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಪಕ್ಕದಲ್ಲೇ ಕೆರೆ ಇದೆ ಸ್ನೇಹಿತರೆ. ತುಂಬಾ ಅದು ಅಂತೂ ಅದಕ್ಕೆ ನನ್ನ ಮಗಳಂತೂ ದಿನ ಹೇಳ್ತಾ ಇದ್ಲು, ದೊಡ್ಡಮ್ಮ ಬೆಳಿಗ್ಗೆ ಎದ್ದಳು ಬೇಗ ವಾಕಿಂಗ್ ಹೋಗೋಣ ಅಂತ ಹೇಳ್ತಿದ್ಲು, ಅವಳೇ ಮಲ್ಕೊಂಡಿರ್ತಿದ್ಲು. ಹಾಗಾಗಿ 2 ದಿನ ಹೋಗೋಣ ಹೋಗೋಣ ಅಂತೇಳಿ ಹೋಗೋದಕ್ಕೆ ಆಗಲಿಲ್ಲ. ಮತ್ತೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ರು, ಆದ್ರೂ ಹೋಗೋದಕ್ಕಾಗಲಿಲ್ಲ ಸ್ನೇಹಿತರೆ ಅಲ್ಲಿ. ಯಾಕಂದರೆ ಆ ಕೆರೆ ಒಳಗಡೆ ಒಂದು ಮರ ಇದೆ, ಆದರೂ ತುಂಬ ಎಷ್ಟೊಂದು ಪಕ್ಷಿಗಳು ಕುಂತಿರುತ್ತೆ ಅಂತ ಹೇಳಿದರೆ ನಿಜವಾಗ್ಲೂ ಅಷ್ಟು ಪಕ್ಷಿಗಳು ಕುಂತಿರುತ್ತೆ.
ಹಾ.
ಅಲ್ಲೇ ಪಕ್ಕದಲ್ಲೇ ಅಲ್ವಾ, ಹತ್ರದಲ್ಲಿ ಕಾಣಿಸ್ತಾ ಇರುತ್ತೆ.
ಹ್ಮ್.
ಹಾಗಾಗಿ ಹೇಳ್ತಾ ಇದ್ಲು ದೊಡ್ಡಮ್ಮ ನಾಳೆ ಬಂದ್ಬಿಡೋಣ, ಇವತ್ತು ಹೇಳಿಲ್ಲಲ್ಲ ನಾಳೆ ಬರೋಣ ಅಂತೇಳಿ. ಆದ್ರೂ ಖಂಡಿತವಾಗ್ಲೂ ಆಗಲೇ ಇಲ್ಲ ಸ್ನೇಹಿತರೆ, ಅದೊಂದು ಮಿಸ್ ಮಾಡಿಕೊಂಡೆ ಅಂತಲೇ ಹೇಳ್ಬೋದು. ನೋಡೋಣ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ. ಹಾಗೇನೆ ನೋಡಿ ಬರ್ತಾ ಬರ್ತಾ ಇಲ್ಲಿಗೆ ಬಂದ್ವಿ. ತುಂಬಾ ಕೆರೆ ಕಾಣಿಸ್ತಾ ಇದೆಯಲ್ಲ ನೋಡಿ, ಇಲ್ಲಿ ನೀವು ಅಬ್ಸರ್ವ್ ಮಾಡಿ ನೋಡಿದ್ವಿ ಅಂದರೆ ಇದರಲ್ಲಿ ಈ ಕೆರೆ ಮಧ್ಯದಲ್ಲಿ ಒಂದು ದೊಡ್ಡದಾದ ಮರ ಇದೆ ಸ್ನೇಹಿತರೆ. ಪಕ್ಷಿಗಳು ಕುಂತಿರುತ್ತೆ ಅಂದರೆ ಎಷ್ಟೊಂದು ಅದು ಏನು ಎಲೆಗಳು, ಇದು ಟೊಂಗೆ ಕೊಂಬೆಗಳು ಅಂತಾರಲ್ವ, ಅದು ಕಾಣಿಸೋದೇ ಇಲ್ಲ, ಅಷ್ಟೊಂದು ಕುಂತಿದೆ ಬಿಡಿ ಸ್ನೇಹಿತರೆ ಸಂಜೆ ಟೈಮಲ್ಲಿ. ಹಾಗೆ ಎಲ್ಲ ವಾಕಿಂಗ್ ಬರುವಂಥವ್ರು ವಾಕ್ ಬರ್ತಾಯಿದ್ರು, ಬೆಳಗ್ಗೆನೂ ಬರ್ತಾಯಿದ್ರು. ನಾವು ಬರೋಣ ಬರೋಣ ಅಂತೇಳಿ ಆಗಲೇ ಇಲ್ಲ ಸ್ನೇಹಿತರೆ. ಹಾಗೆ ನನ್ನ ಮಕ್ಳುಗಳು ಆಟ ಆಡ್ತಾ ಇದ್ದಾರೆ ನೋಡಿ.
ಹಾ, ನಿಧಾನಕ್ಕೆ.
ನನ್ನ ಮಗನಿಗಂತೂ ತುಂಬಾ ಖುಷಿ ಅಂತಲೇ ಹೇಳ್ಬೋದು.
ಹೌದಾ?
ಹೌದಲ್ಲ ನೇತ್ರ?
ಹಾಗೆಯೇ ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲೆಲ್ಲ ಸ್ವಲ್ಪ ಆಟ ಆಡಿಕೊಂಡು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡೋದು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೆಕ್ಸ್ಟು ಮುಂದೆ ನೋಡ್ಕೊಂಬನ್ನಿ ಸ್ನೇಹಿತರೆ.
ಇಬ್ರು
ಕೆರೆ ಎಲ್ಲೈತಿ ಇದು? davanagere ಗೆ ಅನ್ಸುತ್ತೆ. ಮಳೆ ಬಂದಾಗ.
ಹತ್ತಕ್ಕೂ ಇಳಿಯಕ್ಕೂ ಬರುತ್ತೆ.
ನೀರು ತೊಂಗಿದಕ್ಕೆ ಹೋಗ್ತಿದ್ವಾ, ಶಾಲೆಯಿಂದ ಚೆನ್ನಾಗ್ ಪಾಪ ದೊಡ್ಡ.
ಹ್ಮ್. ಅಲ್ಲ ಹೌದಲ್ಲ, ಈ ಪಕ್ಷಿಗಳೆಲ್ಲ ಇದಾವೆ ನೇತ್ರ.
ಮರದಾಗೆ.
ಹಲೋ ಸ್ನೇಹಿತರೆ, ಎಷ್ಟು ಚೆನ್ನಾಗಿದಾವೆ ನೋಡಿ ಪಕ್ಷಿಗಳು ಗೂಡೆಲ್ಲ ಕಟ್ಟಿದೆ ನೋಡಿ. ಎಷ್ಟು ಚೆನ್ನಾಗಿ ಪಕ್ಷಿಗಳೆಲ್ಲ ಬಂದು ಚಿಲಿಪಿಲಿ ಚಿಲಿಪಿಲಿ ಮಾಡ್ತಾ ಇದ್ದಾವೆ, ಎಷ್ಟು ಚೆನ್ನಾಗಿ ನೋಡಿ, ಎಷ್ಟು ಚೆನ್ನಾಗಿ ಕಟ್ಟಿದಾವೆ ನೋಡಿ. ಹಾಗೆ ಮುಟ್ಟಿದ್ರು ಮನಿ ನೋಡಿ ಹಿಂಗೈತೆ.
ಹತ್ರದಿಂದ ನೋಡಿದ್ರೆ ಈ ರೀತಿಯಾಗಿ ಕಾಣಿಸ್ತಾ ಇರುತ್ತೆ ಸ್ನೇಹಿತರೆ. ಇನ್ನೊಂದು ಸೈಡು ನೋಡಿದ್ರೆ, ಯಾಕಂದರೆ ಅಲ್ಲೇ ಟೈಮ್ ಆಗ್ತಾಯಿತ್ತಲ್ವ, ಹಾಗಾಗಿ ಎಲ್ಲರೂ ನಾವು ಹೊರಗಡೆ ನಡೀರಿ ನಡೀರಿ ಅಂತೇಳಿ ಸೆಕ್ಯೂರಿಟಿ ಇದನ್ನು ವಿಸಿಲ್ ಮಾಡ್ಕೊಂಡು ಬರ್ತಾಯಿದ್ರು.
ಹತ್ರದಿಂದ ನೋಡಿ ಈ ರೀತಿಯಾಗಿದೆ.
ಹಾಗೆಯೇ ಕೆಲವೊಬ್ಬರು ಇನ್ನೂ ಸಂಜೆ ಟೈಮು ಫೋಟೋ ಎಲ್ಲ ತೆಕ್ಕೊಳ್ಬೇಕು ಅಂತೇಳಿ ಅವರು ಇಷ್ಟಪಡ್ತಾಯಿದ್ರು. ಕೆಲವರೆಲ್ಲ ವಿಡಿಯೋ ಇದನ್ನು ಮಾಡ್ಕೊಳ್ತಾಯಿದ್ರು ಸ್ನೇಹಿತರೆ. ಹಾಗಾಗಿ ನಾವು ಸ್ವಲ್ಪ ಈಗ ಡೈರೆಕ್ಟ್ ಹೋಗೋದ್ರಿಂದ ಸ್ವಲ್ಪ ಬೇಗನೆ ಹೋಗ್ತೀವಿ. ಆದರೆ ಇಲ್ಲಿಂದ ಹೋಗ್ಬಿಡ್ಬೋದಲ್ವ, ಲೇಟ್ ಆಗುತ್ತೆ, ಇನ್ನೊಂದು ಸ್ವಲ್ಪ ಹೊತ್ತೆಲ್ಲ ಫೋಟೋಸ್ ಎಲ್ಲ ತಗೊಂಡು ನೋಡ್ಕೊಂಡು ಹೋಗ್ಬೋದು ಅನ್ನೋದಕ್ಕೋಸ್ಕರ ಇನ್ನೊಂದು ಸೈಡಿಂದ ಹೋಗ್ತಾ ಇದ್ದೀವಿ ಸ್ನೇಹಿತರೆ.
ಹೂವುಗಳು ನೋಡಿ ಎಷ್ಟೊಂದು ಬಿಟ್ಟಿದ್ದಾವೆ.
ನೋಡಿ ಈ ರೀತಿಯಾಗಿ ಇಲ್ಲೆಲ್ಲ ಆವಾಗಲೇ ಬರಬೇಕಾಗಿತ್ತು ಅಂದ್ರೆ ಮಕ್ಕಳೆಲ್ಲ ಆಟ ಆಡ್ತಿದ್ರಲ್ವ, ಹಾಗಾಗಿ ಇಲ್ಲೂ ತುಂಬಾ ಚೆನ್ನಾಗಿದೆ. ಹಾಗೆಯೇ ನನ್ನ ಮಗಳು ಒಂದು ವೀಡಿಯೋ ತೆಗಿತೀನಿ, ಹೋಗಿ ದೊಡ್ಡಮ್ಮ ನೀನು ಅಂತೇಳಿ ಒಂದು ವಿಡಿಯೋ ಕ್ಲಿಪ್ಪಿಂಗ್ಸ್ ತೆಗ್ದಿದ್ದಾಳೆ ಸ್ನೇಹಿತರೆ. ನನಗಂತೂ ನಿಮಗೆ ಯಾರಿಗೆ ಅನಿಸಿದೆಯೋ ಇಲ್ಲ ಗೊತ್ತಿಲ್ಲ, ನನಗಂತೂ ಈ ಡ್ರೆಸ್ಸಲ್ಲಿ ನನ್ನನ್ನೇ ನಾನು ನೋಡ್ಕೊಂಡು ನೋಡ್ಕೊಂಡು ನನಗೆ ಬೇಜಾರಾಗಿದೆ ಸ್ನೇಹಿತರೆ. ಏನು ಮಾಡೋದಕ್ಕಾಗೋದಿಲ್ಲ.
ಹಾಗೆಯೇ ನೋಡಿ ಎಲ್ಲ ಯಾವ ರೀತಿಯಾಗಿ ಕಟ್ ಮಾಡಿದಾರಲ್ವ ಗಿಡಗಳೆಲ್ಲ, ತುಂಬಾ ಸುಂದರವಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಸ್ನೇಹಿತರೆ. ನನಗೆ ಅನ್ನಿಸ್ತಾ ಇತ್ತು ಇನ್ನೂ ಸ್ವಲ್ಪ ನಾವು ಬೇಗ ಬರಬೇಕಿತ್ತು. ನನ್ನ ಮಗಳು ಬೆಳಗ್ಗೆ ಅಂತ ಹೇಳಿದ್ಲು, ಅಮ್ಮ 5 ಗಂಟೆಗೆ 5:30 ಕ್ಲೋಸು, ನಂತರದಲ್ಲಿ ಟಿಕೆಟ್ ಕೊಡೋದಿಲ್ಲ, ಬೇಗ ಹೋಗೋಣ ದೊಡ್ಡಮ್ಮ ಬೇಗ ಹೋಗೋಣ ಅಂತ. ಆದರೆ ನಾವೆಲ್ಲ ಮಲ್ಕೊಳ್ತಿದ್ದೆ ಲೇಟ್ ಆಗ್ತಿತ್ತು, ಬೆಳಗ್ಗೆ ಹೇಳ್ತಿದ್ದು ಲೇಟ್ ಆಗ್ತಿತ್ತು ಸ್ನೇಹಿತರೆ. ಹಾಗಾಗಿ ಏನು ಮಾಡೋದಕ್ಕೆ ಆಗೋದಿಲ್ಲ. ಅಂತೂ ಇಂತೂ ನಾವು ನೋಡ್ಕೊಂಬಂದಲ್ವ, ಅದಂತೂ ಖುಷಿ ಅಂತೂ ಖಂಡಿತವಾಗ್ಲೂ ಇದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ಕೊಂಬನ್ನಿ.
ಬರ್ರಿ ಹಿಂಗೆ ದೊಡ್ಡಮ್ಮ, ಹಂಗಲ್ಲ.
ಹಾಗೆಯೇ ಟೈಮ್ ಆದಾಗೆಲ್ಲ ಸ್ನೇಹಿತರೆ ಎಲ್ಲರನ್ನೂ ಹೊರಗಡೆ ಕಳಿಸ್ತಾ ಇದ್ರು ಪಾಪ. ಅವ್ರು ಎಷ್ಟು ಹೇಳಿದ್ರು ಅಂದರೂ ಕೆಲವೊಬ್ಬರು ಫೋಟೋ ನನ್ನಂಥವ್ರು ಇರ್ತಾರಲ್ವ, ಫೋಟೋ ತಗೊಳ್ಬೇಕು ವೀಡಿಯೋ ಮಾಡ್ಕೊಳ್ಬೇಕು ಅಂತೇಳಿ. ಹಾಗಾಗಿ ಅವರು ಇದರಲ್ಲಿದ್ದರು, ಅವರು ಕಳಿಸ್ತಾನೆ ಇದ್ದರು. ಈಗ ಇದನ್ನು ಮಾಡಿಕೊಂಡು ಅಂತೂ ಇಂತೂ ಎಲ್ಲ ನೋಡಿಕೊಂಡು ಹೊರಗಡೆ ಬಂದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ತುಂಬಾ ಖುಷಿ ಆಯಿತು.
ಆ.
ಹಾಗೆಯೇ ಇದಕ್ಕೆಲ್ಲ ಮೇಯ್ನ್ ಕಾರಣ ಅಂತಂದರೆ ನನ್ನ ಮಗಳೇ ಅಂತಲೇ ಹೇಳ್ಬೋದು. ಯಾಕಂದರೆ ಅವಳಿಗೋಸ್ಕರನೇ ನಾನು ಹೋಗಿದ್ದು ಊರಿಗೆ. ಹಾಗಾಗಿ ನನ್ನ ಮಗಳಿಗೆ ಒಂದು ಬಿಗ್ ಬಿಗ್ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನೆಕ್ಸ್ಟು ಬಂದುಬಿಟ್ಟು ಇದು ಮನೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಇದು ಮನೆ ಯಾರ್ದಪ್ಪ ಅಂತಂದರೆ ನನ್ನ ಯಜಮಾನರ ತಮ್ಮನ ಮನೆ ಸ್ನೇಹಿತರೆ, ದಾವಣಗೆರೆಯಲ್ಲಿ. ಇದು ಸ್ವಂತ ಮನೆಯೇ. ನೆಕ್ಸ್ಟ್ ಇನ್ನೊಂದು ಕಡೆ ಮನೆಗಳು ಇದೆ, ಅದನ್ನು ಎಲ್ಲ ಬಾಡಿಗೆ ಕೊಟ್ಟಿದ್ದಾರೆ ಸ್ನೇಹಿತರೆ. ನಾವು ಅಲ್ಲಿಗೆ ಹೋಗೋದಕ್ಕಾಗಲಿಲ್ಲ, ಇದು ಹತ್ರ ಇತ್ತಲ್ವ, ಹಾಗಾಗಿ ಇಲ್ಲಿ ಇದು ಬಾಡಿಗೆ ಕೊಟ್ಟಿದ್ರು, ಅವರು ಖಾಲಿ ಮಾಡಿದ್ದಾರೆ. ನೆಕ್ಸ್ಟು ಬೇರೆಯವ್ರು ಬರ್ತಾರೆ ಅಂತ ಎಲ್ಲ ಕ್ಲೀನ್ ಮಾಡಿಸ್ತಾ ಇದ್ರಲ್ವ, ಹಾಗಾಗಿ ನೋಡ್ಕೊಂಡು ಹೋಗೋಣ ಅಂತೇಳಿ ಅಲ್ಲೇ ಹತ್ರ ಬಂದಿದ್ವಲ್ಲ, ಬಂದ್ವಿ ಸ್ನೇಹಿತರೆ. ಇವೆಲ್ಲ ಬೆಡ್ರೂಮ್ಗಳು ಹೌದು ಸ್ನೇಹಿತರೆ, 2 ಬೆಡ್ರೂಮ್ ಇದೆ. ನಂತರದಲ್ಲಿ ಕಿಚನ್ ಹಾಗೆಯೇ ಹಾಲು ಸ್ನೇಹಿತರೆ. ನೋಡಿ ಬೆಡ್ರೂಮ್ ಈ ರೀತಿಯಾಗಿದೆ. ನಾವು ಅವತ್ತಿನ ದಿನ ಗೃಹ ಪ್ರವೇಶಕ್ಕೆ ಹೋದಾಗೆಲ್ಲ ಈ ರೂಮಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ವಲ್ಲ, ಹಾಗಾಗಿ ಅದೆಲ್ಲ ನೆನಪಾಗ್ತೈತೆ.
ನಿನ್ನ ಹತ್ರ
ಯಾಕಂದರೆ ಹೆಣ್ಮಕ್ಳುಗಳು ಅಂದರೆ ಹೆಣ್ಮಕ್ಳು ಹೆಣ್ಮಕ್ಳು ಸೇರಿದ್ರೆ ಕುತ್ಕೊಂಡು ಮಾತಾಡ್ತಿರ್ತೀವಲ್ವ, ಹಾಗಾಗಿ ಅದೆಲ್ಲ ತುಂಬಾ ನೆನಪಾಗ್ತಾಯಿತ್ತು ಸ್ನೇಹಿತರೆ.
ಬರ್ತದ ಬರ್ತದ.
ಹಾಗೆಯೇ ಹಾಲ್ ಬಂದ್ಬಿಟ್ಟು ಈ ರೀತಿಯಾಗಿದೆ ನೋಡಿ ಸ್ನೇಹಿತರೆ. ಹಾಲಿಂದನೇ ಕಿಚನ್ಗೆ ಹೋಗುವಂಥದ್ದು ಇಲ್ಲಿ ಸ್ನೇಹಿತರೆ.
ಮೇಲ್ಗಡೆ.
ಹಾಗೆಯೇ ಇದು ಬಂದ್ಬಿಟ್ಟು ದೇವ್ರ ಮನೆ ಸ್ನೇಹಿತರೆ. ಅವತ್ತಂತೂ ನಾವು ತುಂಬಾ ಖುಷಿ ಆಗ್ತಾಯಿತ್ತು. ಈ ದೇವ್ರ ಮನೆ ನೋಡಿದ ತಕ್ಷಣನೇ ಖಂಡಿತವಾಗ್ಲೂ ನಮ್ಮ ಅತ್ತೆ ನೆನಪಾಗ್ತಾರೆ.
ಹಾಂ ಹಾಂ.
ಯಾಕಂದರೆ ನಮ್ಮ ಅತ್ತೆ ತುಂಬಾ ಖುಷಿ ಅವರಿಗೆ. ಅದರಲ್ಲೂ ನಮ್ಮ ಅತ್ತೆ ದೇವ್ರ ಮನೆಯಲ್ಲಿ ಅದನ್ನು ಇಡಬೇಕು ಇದನ್ನು ಇಡಬೇಕು ಅಂತೇಳಿ ಹರಪನಹಳ್ಳಿಯಲ್ಲಿ ಇದ್ರಲ್ವ, ಹಾಗಾಗಿ ಅಲ್ಲಿಂದ ತೊಗೊಂಡು ಬಂದಿದ್ದರು. ಹಾಗಾಗಿ ಅದೆಲ್ಲ ನೆನಪಾಗ್ತಾಯಿತ್ತು. ಹಾಗೆಯೇ ನೆಕ್ಸ್ಟ್ ಬಂದು ಇದು ಕಿಚನ್ ಸ್ನೇಹಿತರೆ. ನನಗಂತೂ ತುಂಬಾ ಇಷ್ಟ ಆಗಿತ್ತು. ಇವಾಗಲ್ಲ ಸ್ನೇಹಿತರೆ, ಇವಾಗಲೂ ಇಷ್ಟನೇ. ಹೊಸ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ನಲ್ವ, ಅವತ್ತಿನ ದಿನವೇ ನನಗೆ ತುಂಬಾ ಇಷ್ಟ ಆಗಿತ್ತು ಅಂತ ಹೇಳ್ತೀನಿ ಸ್ನೇಹಿತರೆ. ಯಾಕಂದರೆ ಚಿಕ್ಕ ಚಿಕ್ಕದೆಲ್ಲ ಶೆಲ್ಫ್ ಎಲ್ಲ ಹಾಕ್ಸಿದಾರಲ್ವ, ಪಾತ್ರೆಗಳೆಲ್ಲ ಇಟ್ಕೊಳ್ಳೋದಕ್ಕೆ ತುಂಬಾ ನನಗೆ ಇಷ್ಟ ಆಗಿತ್ತು. ಎಲ್ಲ ಪೇಂಟಿಂಗ್ ಸ್ವಲ್ಪ ಕ್ಲೀನಿಂಗು ಎಲ್ಲ ಮಾಡಿಸ್ತಾಯಿದ್ರು. ಹಾಗೆ ಇಲ್ಲಿ ಎಲ್ಲ ಏನು ಪಾತ್ರೆ ತೊಳ್ಕೊಳ್ಳೋದಕ್ಕೆ, ಬಟ್ಟೆ ಏನು ವಾಶ್ ಮಾಡ್ಕೊಳ್ತೀವಿ ಅಂದರೆ ಅಲ್ಲೆಲ್ಲ ಬಿಟ್ಟಿದ್ದಾರೆ ಸ್ವಲ್ಪ ಜಾಗ ಎಲ್ಲ.
ಹ್ಞೂ, ನಾವು ಊರಿಗೆ ಬಂದಿದ್ದೇನಕ್ಕ.
ಅದನ್ನು ತುಂಬಾ ಇಷ್ಟ ಆಗಿತ್ತು ಸ್ನೇಹಿತರೆ. ಹಾಗೆಯೇ ನೆಕ್ಸ್ಟು ಮೇಲ್ಗಡೆ ಬಂದ್ವಿ.
ಬನ್ನಿ.
ಮೇಲ್ಗಡೆ ಬಂದರೆ ಈ ರೀತಿಯಾಗಿ ಸುತ್ತಮುತ್ತ ಎಲ್ಲ ಈ ರೀತಿಯಾಗಿ ಕಾಣಿಸ್ತಾ ಇದೆ. ಇಲ್ಲೂ ತುಂಬಾ ನೆನಪುಗಳು ಸ್ನೇಹಿತರೆ. ಯಾಕಂದರೆ ಅವತ್ತಿನ ದಿನ ಕೆಳಗಡೆ ಜಾಗ ಸಾಕಾಗೋದಿಲ್ಲ ಅನ್ನೋದಕ್ಕೋಸ್ಕರ ಮೇಲ್ಗಡೆ ಎಲ್ಲ ಬಂದು ಮಲ್ಕೊಂಡ್ಬಿಟ್ಟಿದ್ವಿ. ತುಂಬಾ ಅವತ್ತಿನ ದಿನ ಸೊಳ್ಳೆಗಳು ತುಂಬಾ ಕಚ್ತಿದ್ವು. ಹಾಗಾಗಿ ಅದು ಎಲ್ಲ ನೆನಪು ಬರ್ತಾಯಿತ್ತು. ನಮ್ಮ ತಂಗಿ ಕೇಳ್ತಾ ಇದ್ದೆ, ನೀನು ಬಂದಿಲ್ಲಲ್ಲ ಅಕ್ಕ ಅಂತ. ಅಯ್ಯೋ ನಾನು ಬಂದಿದ್ದೆ ಅಂತೇಳಿ ಹೀಗೆ ಮಾತಾಡ್ಕೊಳ್ತಾ ನೆಕ್ಸ್ಟು ನಮ್ಮದು ಪಯಣ ಮನೆ ಹತ್ರ ಬಂದ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬರ್ತಾ ನನ್ನ ಮಕ್ಕಳಿಬ್ರು ಹೇಳ್ತಾಯಿದ್ರು, ದೊಡ್ಡಮ್ಮ ಇದು ನೋಡಿ ಇಲ್ಲಿ ಪಪ್ಪನ ಆಫೀಸು, ಏನಿದು ಪ್ರೋಗ್ರಾಮು ಎಲ್ಲ ಇದು ಇತ್ತಂದರೆ, ಮೀಟಿಂಗ್ ಇತ್ತಂದರೆ ಪಪ್ಪ ಇಲ್ಲಿಗೆ ಬರೋದು ಅಂತೇಳಿ. ಹೌದಾ ಹೌದಾ ಅಂತೇಳಿ ಅದೊಂದು ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಹಾಗೆ ನಾನು ನೆಕ್ಸ್ಟು ನಾವು ಊರಿಗೆ ಹೊರಟೇ ಬಿಟ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನಾನು ಮನೆಯದೇ ಎಲ್ಲ ಏನು ವಿಡಿಯೋ ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಹಾಗೆಯೇ ಹೆಣ್ಮಕ್ಳಿಗೆ ಎಲ್ಲೋದ್ರೂ ಇಂಥದ್ರ ಮೇಲೆ ಕಣ್ಣು ಬಿದ್ದೇ ಬೀಳುತ್ತಲ್ವ, ಹಾಗಾಗಿ ಒಂದೆರಡು ಭರಣಿಗಳು ತೊಗೊಂಡೋಗೋಣ ಊರಿಗೆ ಅಂತೇಳಿ ತೊಗೊಂಡು ಬಂದೆ ಸ್ನೇಹಿತರೆ. ನಾನು ಇಲ್ಲಿ ಗುಲ್ಬರ್ಗಕ್ಕಂತ ತೊಗೊಂಡು ಬಂದಿಲ್ಲ, ಊರಲ್ಲಿ ನಮ್ಮ ಮನೆಯಲ್ಲಿ ಇಡಬೇಕು ಅಂತೇಳಿ ನನಗೆ ಒಂದು ಇದಿತ್ತು, ಹಾಗಾಗಿ ತೊಗೊಂಡು ಬಂದೆ ಸ್ನೇಹಿತರೆ. ತೊಗೊಂಡು ಬಂದು ಅಲ್ಲೆರಡು ಇಟ್ಬಿಟ್ಟು ಬಂದೆ. ಹಾಗೆಯೇ ನಮ್ಮ ದುರ್ಗ ಸ್ನೇಹಿತರೆ, ಇದು ಬಂದುಬಿಟ್ಟು ದುರ್ಗದ ಕಲ್ಲಿನ ಕೋಟೆ ನೋಡಬೇಕಲ್ವ, ಈ ಸಲ ಖಂಡಿತ ತೋರಿಸೋಣ ಅಂತ ಇದ್ದೆ ಸ್ನೇಹಿತರೆ, ಆದರೆ ಆಗಲಿಲ್ಲ. ಸಾರಿ ಸ್ನೇಹಿತರೆ, ಯಾಕಂದರೆ ತುಂಬ ಬಿಸಿಲಿದ್ದಿದ್ದರಿಂದ ಹೋಗೋದಕ್ಕಾಗಲಿಲ್ಲ. ನೋಡೋಣ ಸ್ನೇಹಿತರೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ. ಯಾಕಂದರೆ ನಾವು ಅಲ್ಲೇ ಇದ್ದು ಅಲ್ಲೇ ಇದನ್ನು ತೋರಿಸ್ಲಿಲ್ಲ ಅಂತಂದರೆ ಅದು ಸರಿ ಇರಲ್ಲ. ಹಾಗಾಗಿ ಖಂಡಿತವಾಗ್ಲೂ ತೋರಿಸ್ತೀನಿ ಸ್ನೇಹಿತರೆ. ಹಾಗೆಯೇ ನಿಮಗೆ ಇದು ಹಿಂದಿನಿಂದ ಈ ರೀತಿಯಾಗಿ ಕಾಣಿಸುತ್ತೆ ಸ್ನೇಹಿತರೆ. ಇದು ಬಂದ್ಬಿಟ್ಟಲ್ಲ ಈ ಕಡೆ ಮುಂದೆ ಕಾಣಿಸ್ತಾ ಇದೆಯಲ್ವಾ ಅದು ಸ್ನೇಹಿತರೆ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳಗಡೆ ಹೋದಾಗಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ಆದರೆ ಹೊರಗಡೆಯಿಂದ ಈ ರೀತಿಯಾಗಿ ಕಾಣಿಸುತ್ತೆ. ನನಗೆ ಇವಾಗ ಒಂದು ಏನು ನೆನಪಾಗ್ತಿತ್ತಪ್ಪ ಅಂತಂದರೆ, ಅದ್ರ ಮೇಲ್ಗಡೆ ಹೋಗ್ಬಿಟ್ಟು ಫೋಟೋ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ, ಅದು ನೆನಪಾಗ್ತಾಯಿತ್ತು ನನಗೆ.